ನಟ ಶ್ರೀಮುರಳಿ ಅವರು ಈಗ ಸದ್ಯ ಆಸ್ಪತ್ರೆಗೆ ಈಗ ದಾಖಲಾಗಿರೋದು ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಸ್ಯಾಂಡಲ್ವುಡಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಆಘಾತವಾಗಿದೆ. ಅಷ್ಟೇ ಅಲ್ಲ, ಶ್ರೀಮುರಳಿ ಅವರು ಐಸಿನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಅವ್ರಿಗೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಂಬಾಳೆ ಸಂಸ್ಥೆ ನಿರ್ಮಾಣ ಮಾಡ್ತಿರುವಂಥ ಅತ್ಯದ್ಭುತ ಹಾಗೆ ಬಿಗ್ ಬಜೆಟ್ ಮೂವಿ ಅಂದರೆ ಅದು ಬಘೀರ. ಬಘೀರದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಆಗಿ ಕೂಡ ಮುರಳಿ ಅವರು ಇಲ್ಲಿ ಕಾಣಿಸುತ್ತಿದ್ದಾರೆ. ಇನ್ನು ಈಗಾಗಲೇ ಬಂದಿರುವಂಥ ಟೀಸರ್ನಿಂದ ಸಾಕಷ್ಟು ಜನ ಈಗ ಶಾಕ್ನಲ್ಲಿದ್ದಾರೆ. ಯಾಕೆಂದರೆ ಟೀಸರೇ ಕೂಡ ಅಷ್ಟು ಭಯಾನಕವಾಗಿ ಹಾಗೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದೊಂದು ದೊಡ್ಡ ಕ್ರೂಯಾಲಿಟಿ ಮೂವಿ ಎಂಬುದರಲ್ಲಂತೂ ಎರಡು ಮಾತಿಲ್ಲ. ದೊಡ್ಡ ಮಟ್ಟಿಗೆ ಆ್ಯಕ್ಷನ್ ಕೂಡ ಇದೆ ಈ ಸಿನಿಮಾದಲ್ಲಿ. ಇನ್ನು ಶ್ರೀಮುರಳಿ ಅವರ ಪಾತ್ರ ಅಂತ ತುಂಬ ಅದ್ಭುತವಾಗಿರೋ ಸಂದರ್ಭದಲ್ಲಿ ಈ ಹಿಂದಿನೂ ಕೂಡ ಒಂದು ಫೈಟ್ ಸೀಕ್ವೆನ್ಸಲ್ಲಿ ಕೈ ಕೂಡ ಮುರಿದುಕೊಂಡಿದ್ದ ಘಟನೆ ಕೂಡ ನಡೆದಿತ್ತು. ಈಗ ಇದೇ ಸಂದರ್ಭದಲ್ಲಿ ಕಾಲು ಕೂಡ ಮುರಿದುಕೊಂಡಿದ್ದಾರೆ. ಈಗ ಕಾಲು ಕೂಡ ಪೆಟ್ಟು ಮಾಡಿಕೊಂಡಿದ್ದಕ್ಕಾಗಿ ಸದ್ಯ ಇನ್ನೂ ಎರಡು ತಿಂಗಳ ಕಾಲ ಬೆಡ್ ರೆಸ್ಟ್ನಲ್ಲೇ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಫೈಟ್ ಸೀಕ್ವೆನ್ಸಲ್ಲಿ ಈಗ ಭಾಗವಹಿಸುವ ಸಾಧ್ಯವೇ ಇಲ್ಲ ಅಂತೇಳಿ ವೈದ್ಯರು ಈ ಮೂಲಕ ಅವರ ಆರೋಗ್ಯದ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಆಗಸ್ಟ್ ತಿಂಗಳಲ್ಲಷ್ಟೊತ್ತಿಗೆ ಬಘೀರ ಸಿನಿಮಾ ಹೊರ ತರಬೇಕು ಅಂತ ತ ಖುಷಿಯಲ್ಲಿದ್ದಂಥ ನಮ್ಮ ಚಿತ್ರತಂಡಕ್ಕೆ, ಅಂದರೆ ಹೊಂಬಾಳೆ ಸಿನಿಮಾ ತಂಡಕ್ಕೆ ಮತ್ತೊಂದು ದೊಡ್ಡ ಮಟ್ಟಿಗೆ ಈಗ ಆಘಾತವನ್ನೇ ಉಂಟು ಮಾಡಿದೆ. ಏನೇ ಇರಲಿ, ಶ್ರೀಮುರಳಿಯವರು ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿ.